ಈ ತಲೆ ತಗ್ಗಿಸ್ಕೊಂಡು ಕೂತ್ರೆ ಏನ್ ಪ್ರಯೋಜನ? ಅತ್ತೆ ಸೊಸೆ ಜಗಳ ಆಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು. ನಾನು ಮೈಸೂರಿಂದ ಬರೋದ್ರೊಳಗೆ ದೊಡ್ಡ ಕುರುಕ್ಷೇತ್ರನೇ ನಡೆದೋಗ್ಬಿಟ್ಟಿದೆ ಇಲ್ಲಿ. ಅಂತೂ ತಾಯಿ ಮಗ ಸೇರ್ಕೊಂಡು ನಿರ್ಮಲನ್ನ ಮನೆಯಿಂದ ಹೊರಗಡೆ ಹಾಕ್ಬಿಟ್ರಿ. ಈಗ ನಿಮ್ಮಿಬ್ಬರಿಗೂ ನೆಮ್ಮದಿನ?
ನೋಡಿ, ನಾವೇನು ಅವಳ ಮನೆ ಬಿಟ್ಟು ಹೋಗು ಅಂತ ಹೇಳಿಲ್ಲ, ನಮಗ್ ಗೊತ್ತಿಲ್ದಾಗೆ ಅವಳೇ ಹೋಗಿರೋದು.
ಏನೋ ಮನಸ್ಸಿಗೆ ಬೇಜಾರಾಗಿತ್ತು, ನಾಲ್ಕು ಮಾತಾಡಿದೆ.
ಓದಿ ಖ್ಯಾತನಿಗೆ ಬೇರೆ ಸಾಕ್ಷಿ ಅಂತೆ, ತಾಯಿ ಮಗನಿಗೆ ಸರಿಯಾಗಿದೆ. ಅಕಸ್ಮಾತ್ ನಿರ್ಮಲ ಕೋರ್ಟ್ಗೆ ಬಂದು ನಿನ್ನ ವಿರುದ್ಧ ಸಾಕ್ಷಿ ಹೇಳ್ಬಿಟ್ರೆ ನೀನು ಪರ್ಮನೆಂಟ್ ಆಗಿ ಜೈಲಲ್ಲಿ ಇರ್ಬೇಕಾಗುತ್ತೆ. ಅದು ಗೊತ್ತಪ್ಪ?
ನನ್ನ ಹಣೆಯಲ್ಲಿ ಹಾಗೆ ಬರ್ದಿದ್ರೆ ಯಾರೇನ್ ಮಾಡಕ್ಕಾಗತ್ತೆ?
ಏ ಫೂಲ್, ಹಣೆಯಲ್ಲಿ ಬರ್ದಿರಲ್ಲ ಕಣ, ಎಲ್ಲ ನಾವು ಬರ್ಕೊಳ್ಳೋದು. ನಾನು ಮೈಸೂರಿಗೆ ಹೋಗೋದು ನಿನಗೆ ಗೊತ್ತು. ಗೊತ್ತಿದ್ದು ಗೊತ್ತಿದ್ದು ಅತ್ತೆ ಸೊಸೆ ಜಗಳ ಆಡ್ಲಿ ಅಂತ ಬಿಟ್ಬಿಟ್ಟು ಯಾವ ಕೊಲಿಗ್ ಮನೇಲಿ ಎರಡು ದಿವಸ ಇದು ಬಂದಿಯಲ್ಲ, ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ? ಇಂಥ ಪರಿಸ್ಥಿತಿನಲ್ಲಿ ಮನೆ ಜವಾಬ್ದಾರಿನ ಸ್ವಲ್ಪ ಬೇಡವ ನಿನಗೆ?
ಇಷ್ಟೊಂದು ಜವಾಬ್ದಾರಿ ಇರೋರು ಮೈಸೂರಲ್ಲಿ ಯಾಕೆ ನಾಲ್ಕು ದಿನ ಇದ್ರಿ? ಬೇಗ ಬರ್ಬೇಕಾಗಿತ್ತು.
ನಿನ್ನ ಮಗ ಸಿಗಾಕೊಂಡಿರೋದು ಸಾಮಾನ್ಯವಾದ ಕೇಸಲ್ಲ ಕಣೆ, ಕೊಲೆ ಕೇಸು. ಇವನ್ನ ಒಳಗಡೆ ಹಾಕ್ಸೋದಕ್ಕೆ ಇನ್ಸ್ಪೆಕ್ಟರ್ ಹತ್ರ ಬೇಕಾದಷ್ಟು ಸಾಕ್ಷಿ ಆಧಾರಗಳಿವೆ. ನೋಡೆ, ನಾನು ಮೈಸೂರಿಗೆ ಹೋಗಿದ್ದು ಸೈಟ್ ಸೀಯಿಂಗ್ ಅಲ್ಲ. ಜಗದೀಶನ್ಗೆ ಯಾರ್ಯಾರು ಶತ್ರುಗಳಿದ್ರು ಹುಡ್ಕೋಣ ಅಂತ ಹೋಗಿದ್ದೆ. ಒಂದು ಆಧಾರ ಸಿಕ್ತು, ಅದನ್ನ ನಾಳೆ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ನಿರ್ಮಲ ಮನೆಯಲ್ಲಿಲ್ಲ,
ನಿಮ್ಮ ಹತ್ರ ಆಧಾರ ಇದ್ದಾಗ ನಿರ್ಮಲ ಯಾಕೆ ಬೇಕು ಡ್ಯಾಡಿ?
ಅವಳು ಸಾಕ್ಷಿ ಹೇಳದೇ ಇದ್ರೆ ಈ ಆಧಾರ ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇದ್ದಿದ್ರೆ ನಾನಿಷ್ಟು ಒದ್ದಾಡ್ಬೇಕಾಗಿರ್ಲಿಲ್ಲ.
ಹೌದ್ರಿ, ಮದ್ವೆ ಮುಂಚೆನೆ ಆ ಜಗದೀಶನ್ ಲವ್ ಮಾಡಿ ಅವನಿಗೆ ಲೆಟರ್ ಬರ್ದು ಅನಾಹುತ ಮಾಡ್ಕೊಂಡಿದ್ದು ನಿಮ್ ಸೊಸೆ. ತಪ್ಪು ಅವಳದೇ ಆಗಿದ್ರು ನಿಮ್ ಹತ್ರ ಬೈಸ್ಕೊಂತ ಇರೋದು ನಾವು.
ನಿಮಗೆ ನಾವು ಮಾತ್ರ ಬುದ್ಧಿ ಇಲ್ದೇ ಇರೋ, ಲೋಕನೇ ಗೊತ್ತಿಲ್ಲದೆ ಇರೋ, ಜವಾಬ್ದಾರಿ ಇಲ್ಲದೆ ಇರೋ. ಆ ನಿಮ್ಮ ಸೊಸೆ ಮಾತ್ರ ಮಹಾ ಬುದ್ಧಿವಂತೆ, ಪತಿವ್ರತ ಶಿರೋಮಣಿ. ಅವಳನ್ನೇ ಕರ್ಕೊಂಬಂದು ಮನೇಲಿ ಇಟ್ಕೊಳ್ಳಿ, ನಾನೇ ಎಲ್ಲಿಗಾದ್ರೂ ಹಾಳಾಗಿ ಹೋಗ್ತೀನಿ.
ಸಾಕು ಸುಮ್ಮನೆ, ಪೌರುಷತ್ವ ಇದೆ ಅಂತ ಮಾತಾಡ್ಬೇಡ ನೀನು. ನೀನು ಊರು ಬಿಟ್ಟು ಹೊಟ್ಟೋಗ್ಬಿಟ್ರೆ ನಿಮ್ಮ ಮಾವಂದ್ರು ಕೈ ಕೋಳ ಹಾಕ್ಬಿಟ್ಟು ಬೀದಿನಲ್ಲಿ ಮೆರವಣಿಗೆ ಮಾಡ್ಬಿಡ್ತಾರೆ ಅಷ್ಟೇ. ಕೇಳರೆ, ನಮ್ಮನೆ ಮಜ್ಜಿಗೆ ತಗೊಂಡು ಹೋಗಿ ಈಚಲ್ ಮರದ ಕೆಳಗಡೆ ಕೂತ್ಕೊಂಡು ಕುಡಿದ್ರು ಹೆಣ್ಣು ಕುಡ್ಕ ಅಂತಾರೆ. ನೋಡ, ಜಗದೀಶನ ಕೊಲೆನಲ್ಲಿ ಗುರು ಕೈವಾಡ ಇದೆ, ಅದಕ್ಕೆ ಅವನ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ನಮ್ಮ ಆಪೋಸಿಟ್ ಲಾಯರು ಒಂದು ಲಾ ಪಾಯಿಂಟ್ ಹುಡುಕ್ತಾನೆ, ಗೊತ್ತಾ ನಿನ್ಗೆ?
ನೀವು ಕರೆದ್ರೆ ಅವಳನ್ ಬರಲ್ಲ ಅನ್ನಲ್ಲ.
ಅಷ್ಟಾದ್ರೂ ನನ್ನ ಸೊಸೆ ಮೇಲೆ ನಿನಗೆ ನಂಬಿಕೆ ಇದೆಯಲ್ಲ, ಅಷ್ಟೇ ಪುಣ್ಯ.
Your honour, ಈ ಕೇಸಿಗೆ ಸಂಬಂಧಪಟ್ಟ ಸಾಕ್ಷಿಗಳನ್ನ ವಿಚಾರಣೆ ಮಾಡೋದಕ್ಕೆ ಅನುಮತಿ ಕೋರ್ತೀನಿ.
Proceed.
Thank you your honour.
ಇದೊಂದು ರಹಸ್ಯವಾದ ಕೊಲೆ ಕೇಸು. ಮೇಲ್ನೋಟಕ್ಕೆ ಸಾಕ್ಷಿಗಳು ಆಧಾರಗಳು ಗೋಜಲು ಗೋಜಲಾಗಿದ್ದರೂ ಸಮಸ್ಯೆಯ ಆಳಕ್ಕಿಳಿದಾಗ ಹರವಾಗಿ ಬಿಚ್ಚಿಕೊಳ್ಳುವ ಕೌಟುಂಬಿಕ ಸರಸ ವಿರಸಗಳಿಂದ ಕೂಡಿದ ಕುತೂಹಲಗಳ ತಿರುವಿನ ಮಧ್ಯೆ ನಿಜವಾದ ಕೊಲೆಗಾರನನ್ನು ಕಂಡುಕೊಳ್ಳಬಹುದಾದ ವಿಚಿತ್ರವಾದ ಕೇಸು ಕೂಡ. ಮಾನವನ ಸಂಬಂಧಗಳು ಸೂಕ್ಷ್ಮ, ಅದರಲ್ಲೂ ಗಂಡು ಹೆಣ್ಣಿನ ಸಂಬಂಧ ಇನ್ನೂ ಸೂಕ್ಷ್ಮ. ಪುರಾಣಗಳು ಇತಿಹಾಸಗಳ ಪುಟಗಳನ್ನು ತಿರುವಿ ಹಾಕಿದಾಗ ಯುದ್ಧ, ಮಹಾಯುದ್ಧ, ಹತ್ಯೆ, ಕ್ರೂರ ಹತ್ಯೆಗೆ ಕಾರಣಪುರುಷಳು ಒಬ್ಬ ಹೆಣ್ಣು. ಅಂತೆಯೇ ಈ ಜಗದೀಶನ ಕೊಲೆಯ ಪ್ರಕರಣದಲ್ಲೂ ಕೂಡ ಒಬ್ಬ ಹೆಣ್ಣು, ಅಂದರೆ ಈಗ ಗೃಹಿಣಿಯಾಗಿರುವ ನಿರ್ಮಲೆಯ ಕೈವಾಡ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಆ ಗೃಹಿಣಿಗಾಗಿಯೇ ಈ ಕೊಲೆ ನಡೆದಿದೆ ಅಂತ ಮಾತ್ರ ಸ್ಪಷ್ಟವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಅನುಮತಿಯಿಂದ ವಿಚಾರಣೆ ಪ್ರಾರಂಭ ಮಾಡ್ತೀನಿ. ನನ್ನ ಮೊದಲ ಸಾಕ್ಷಿ ನಿರ್ಮಲಾ.
ನಿರ್ಮಲಾ, ನಿರ್ಮಲಾ, ನಿರ್ಮಲಾ.
ಇದನ್ನು ಮುಟ್ಟು ಪ್ರಮಾಣ ಮಾಡಿ ಹೇಳಿ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ನಿಮ್ಮ ಹೆಸರು?
ನೀವೇ ಹೇಳಿದ್ರಲ್ಲ.
ನಿಮಗೆ ಸೆನ್ಸ್ ಆಫ್ ಹ್ಯೂಮರ್ ಇದೆ, ಆದರೆ ಅದಕ್ಕಿದೆಲ್ಲ ಜಾಗ, ಇದು ಕೋರ್ಟು. ಕೇಳಿದಷ್ಟಕ್ಕೆ ಮಾತ್ರ ಉತ್ತರ ಕೊಡಬೇಕು. ನಿಮ್ಮ ಹೆಸರು?
ನಿರ್ಮಲಾ.
ನಿಮ್ಮ ತಂದೆ ಹೆಸರು?
ಮಂಜುನಾಥಯ್ಯ.
ನಿಮ್ಮೂರು?
ಬೆಂಗಳೂರು.
ಹುಟ್ಟಿದೂರು?
ಮೈಸೂರು.
Thank you. ನೀವು ಬೆಂಗಳೂರಿಗೆ ಯಾಕೆ ಬಂದ್ರಿ?
ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆದ್ಮೇಲೆ ಇಲ್ಲಿಗೆ ಬಂದ್ವಿ.
ನಿಮ್ಮ ತಂದೆ ಈಗಲೂ ಕೆಲಸ ಮಾಡ್ತಾ ಇದ್ದಾರಾ?
ಇಲ್ಲ, ರಿಟೈರ್ ಆಗಿದೆ.
ನಿಮಗೆ ಮದುವೆ ಆಗಿದೆಯಾ?
What you mean?
I mean, are you married?
Yes.
ಈ ಗುರುಪ್ರಸಾದ್ ನಿಮ್ಮ ಗಂಡನ?
ಹೌದು,
ನಿಮ್ಮಿಬ್ಬರಿಗೂ ಮದುವೆ ಆಗಿ ಐದು ತಿಂಗಳಾಯ್ತು. Am I correct?
Correct.
<laughs> ನಿಮ್ಮ ಅತ್ತೆ ಮಾವ ಯಾರು ಅಂತ ಸ್ವಲ್ಪ ಹೇಳ್ತೀರಾ?
ವೆಂಕೋಬ್ರಾವ್ ಮತ್ತು ಭಾಗೀರಥಿ.
ನಿಮ್ಮಿಬ್ಬರದು ಅರೇಂಜ್ಡ್ ಮ್ಯಾರೇಜೋ ಇಲ್ಲ ಲವ್ ಮ್ಯಾರೇಜೋ?
ಎರಡೂ ಅಲ್ಲ.
ಉತ್ತರ ನಿಖರವಾಗಿರಬೇಕು.
Love with arranged marriage.
Very good. This point to be noted your honour. ನಿಮ್ಮ ಕ್ವಾಲಿಫಿಕೇಶನ್ನು?
ಡಿಗ್ರಿ.
ಡಿಗ್ರಿ ಅಂದರೆ B A, B S C, B com ಎಲ್ಲ ಇದೆ. ಅದರಲ್ಲಿ ನಿಮ್ಮದು ಯಾವುದೋ?
B A.
ಈಗ ಕೊಲೆಯಾದ ಜಗದೀಶ ನಿಮಗೆ ಗೊತ್ತಾ?
ಗೊತ್ತು.
ಗೊತ್ತು ಅಂದರೆ ಹ್ಯಾಗೆ ಗೊತ್ತು ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ನಾನು ಅವನು ಒಂದೇ ಕಾಲೇಜ್ನಲ್ಲಿ ಓದ್ತಾ ಇದ್ವಿ.
ಅಂದರೆ ಅವನ್ ನಿಮ್ಮ ಕ್ಲಾಸ್ಮೇಟು?
ಎಸ್.
ನಿಮಗೆ ಬರೀ ಕ್ಲಾಸ್ಮೇಟು ಇಲ್ಲ ಲವ್ವು ಪ್ರೀತಿ? ಆ
ಇತ್ತು.
ನೀವು ಅವನ್ನ ಪ್ರೀತಿಸ್ತಾ ಇದ್ರಾ?
ಇಲ್ಲ, ಅವರೇ ನನ್ ಪ್ರೀತಿಸ್ತಾ ಇದ್ರು.
ಮತ್ತೆ ನೀವಿಬ್ಬರು ಮದುವೆ ಯಾಕಾಗ್ಲಿಲ್ಲ?
ಆತನ್ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನಿಸ್ತು, ಅದಕ್ಕೆ ಆಗ್ಲಿಲ್ಲ.
ಅಂದ್ರೆ ಇದ್ದಕ್ಕಿದ್ದಾಗೆ ಆತನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಿಮಗನ್ಸ್ಬಿಡ್ತಾ? ಅದಕ್ಕೆ ಕಾರಣ ಇರ್ಬೇಕಲ್ಲ.
ಅದಕ್ ಕಾರಣ ಇರ್ಬೇಕು ಅಂತೇನಿಲ್ವಲ್ಲ, ಅದು ನನ್ನ ಅನಿಸಿಕೆ ಅಷ್ಟೇ.
<laughs> ನಿಮ್ಮ ಅನಿಸಿಕೆಗೂ ಒಂದು ಕಾರಣ ಇರ್ಬೇಕಲ್ಲ.
ಕಾರಣ ಏನು ಇಲ್ಲ ಅಂತ ಹೇಳಿದ್ನಲ್ಲ,
ನಿಮಗೆ ಒಂದೊಂದ್ಸಲ ಒಂದೊಂದ್ ಥರ ಅನ್ಸುತ್ತೋ?
ಯಾಕೆ ಅನ್ನಿಸ್ಬಾರ್ದು? ಈಗ ನೀವು ಇಂಥ ಪ್ರಶ್ನೆನೂ ಕೇಳ್ತಿದ್ದೀರಲ್ಲ ಅಂತನೂ ಅನ್ನಿಸ್ತಾ ಇದೆ.
Very good, very good. ನೀವು ಜಗದೀಶನ್ನ ಲವ್ ಮಾಡ್ತಾ ಇದ್ರಿ. ಬೆಂಗಳೂರಿಗೆ ಬಂದ್ಮೇಲೆ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಪರಿವರ್ತನೆ ಆಯ್ತು. ಆಗ ತಂದೆ ಮಾತನ್ನ ಕೇಳೋಕ್ ಶುರು ಮಾಡಿದ್ರಿ. ಅದೇ ಸಂದರ್ಭದಲ್ಲಿ ಗುರುಪ್ರಸಾದ್ ಪರಿಚಯ ಆಯ್ತು. ಪರಿಚಯ ಪ್ರೀತಿ ಕಡೆ ತಿರುಗ್ತು. ತಂದೆ ಒಪ್ಪಿಗೆ ಇದ್ದಿದ್ರಿಂದ ನೀವು ಗುರುಪ್ರಸಾದ್ನ ಮದುವೆ ಮಾಡ್ಕೊಂಡ್ರಿ, ಜಗದೀಶನ್ನ ಮರೆತ್ರಿ. ನಿಮ್ಮ ಮದುವೆ ಆದ್ಮೇಲೆ ಜಗದೀಶನೂ ಮದುವೆ ಮಾಡ್ಕೊಂಡ. ಅವನು ಮದುವೆ ಆದ್ಮೇಲೂ ಅವನಿಗೆ ನಿಮ್ಮನ್ನು ಮರೆಯೋಕ್ಕಾಗ್ಲಿಲ್ಲ. ನಿಮ್ಮನೆ ಎದುರುಗಡೆ ಮನೆ ಮಾಡ್ದ, ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ ಶುರು ಮಾಡ್ದ. ಅದರಿಂದ ನಿಮಗೆ ಮಾನಸಿಕವಾದಂಥ ಹಿಂಸೆ ಆಯ್ತು. ಆಗ ಇದನ್ನು ತಿಳಿದ ಗುರುಪ್ರಸಾದ್,
ನೋ ನೋ, ಅವ್ರಿಗೂ ಈ ಕೊಲೆಗೂ ಯಾವ ಸಂಬಂಧನೂ ಇಲ್ಲ.
that's all your honour, you can go.
ಆ?
Your honour, ನಮ್ಮ ಮುಂದಿನ ಸಾಕ್ಷಿ ಇನ್ಸ್ಪೆಕ್ಟರ್ ಕೃಷ್ಣ.
ನಾ ಹೇಳೋದೆಲ್ಲ ಸತ್ಯ, ಸತ್ಯವನ್ನಲ್ಲದೆ ಬೇರೆ ಇನ್ನೇನು ಹೇಳೋದಿಲ್ಲ.
ಜಗದೀಶನ ಕೊಲೆ ವಿಷಯ ನಿಮಗೆ ಮೊದಲು ತಿಳಿಸಿದ್ಯಾರು?
ಲಾಯರ್ ವೆಂಕೋಬ್ರಾವ್ ಅವರು ಫೋನ್ ಮಾಡಿ ತಿಳಿಸಿದ್ರು.
ನೀವು ಈ ಕೊಲೆ ಬಗ್ಗೆ ನಡೆಸಿದ ಇನ್ವೆಸ್ಟಿಗೇಷನ್ನು ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಎಸ್ ಸರ್, ನಾನು ಇನ್ವೆಸ್ಟಿಗೇಷನ್ ಮಾಡುವಾಗ ಪ್ರಮುಖವಾಗಿ ಬಂದದ್ದು ನಾಲ್ಕು ಜನ. ಮಾದ, ಲಾಯರ್ ವೆಂಕೋಬ್ರಾವ್ ಅವರ ಮನೆಯಲ್ಲಿ ನೆಕ್ಲೆಸ್ ಕದ್ದಾಗ ಅದನ್ನ ಹಿಡ್ಕೊಟ್ಟವನು ಜಗದೀಶ. ಬಹುಶಃ ಅದೇ ಸೈಡಿಂದ ಮಾದ ಈ ಕೊಲೆ ಮಾಡಿದ್ರೂ ಮಾಡಿರಬಹುದು ಅಂತ ಅವನ್ನ ಎನ್ಕ್ವೈರಿ ಮಾಡಿದೆ. ಆಗ ಈ ಕೇಸಿಗೆ ಬಹುಮುಖ್ಯವಾದ ಒಂದು ತಿರುವು ಸಿಕ್ತು. ಅದೇನು ಅಂತಂದ್ರೆ, ಜಗದೀಶ ಇತ್ತೀಚೆಗೆ ಲಕ್ಷ್ಮಿ ಅನ್ನೋರ್ ಮನೆಗೆ ಹೆಚ್ಚಾಗಿ ಹೋಗ್ತಾ ಇದ್ದ ಹಾಗೂ ಜಗದೀಶನ್ಗೆ ಸಾಕಷ್ಟು ಜನ ಹೆಣ್ಣುಡುಗಿರಿ ಪರಿಚಯ ಇದ್ದ ಹಾಗೂ ತಿಳಿತು. ಸೊ ಲಕ್ಷ್ಮಿ ಅವ್ರನ್ನ ವಿಚಾರಿಸಿದ್ರೆ ಏನಾದ್ರೂ ಈ ಕೊಲೆಗೆ ಒಳ್ಳೆ ಕ್ಲೂ ಸಿಕ್ಬಹುದು ಅಂತ ಮಾದನ್ ಸಹಾಯದಿಂದ ಅವ್ರ ಮನೆ ಅಡ್ರೆಸ್ ಹುಡ್ಕೊಂಡು ಹೋಗಿ ಅವ್ರನ್ನ ಎನ್ಕ್ವೈರಿ ಮಾಡಿದೆ. ಆ ಎನ್ಕ್ವೈರಿನಲ್ಲಿ ಲಕ್ಷ್ಮಿ ಅವರು ಜಗದೀಶ ಕೊಲೆ ಆಗಕ್ ಹಿಂದಿನ ದಿನ ಸಂಜೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ ಅಂಶ ಬೆಳಕಿಗೆ ಬಂತು. ಆ ಹತ್ತು ಸಾವಿರ ರೂಪಾಯಿ ಎಲ್ಲಿ ಹೋಗಿರಬಹುದು ಅಂತ ಯೋಚನೆ ಮಾಡಿದೆ. ಬಹುಶಃ ಜಗದೀಶನ್ ಮನೆಯಲ್ಲೇ ಅದಿದ್ರು ಇರಬಹುದು ಅಂತ ಇನ್ನೊಂದ್ಸಲ ಜಗದೀಶನ್ ಮನೆ ಸರ್ಚ್ ಮಾಡಿದೆ. ಆ ಹತ್ತು ಸಾವಿರ ರೂಪಾಯಿ ನೋಟಿನ ಕಂತೆ ಫ್ರಿಡ್ಜ್ ಕೆಳಗಡೆ ಸಿಕ್ತು. ಅದರ ಜೊತೆನಲ್ಲಿ ಕಲಾನಿಧಿ ಫಿನಾನ್ಸ್ ಕಾರ್ಪೊರೇಷನ್ ಅವರ ಒಂದು ಲೇಬಲ್ಲು, ಒಂದು ಚೀಟಿ ಸಹ ಸಿಕ್ತು. ಆ ಚೀಟಿನ ಬರೆದಿದ್ದವರು ಗುರುಪ್ರಸಾದ್ ಅವರ ಬಾಸ್ ವಿಶ್ವನಾಥ್ ರಾವ್. ಆ ಚೀಟಿನಲ್ಲಿ ಗುರುಪ್ರಸಾದ್ ಅವರ ಮುಖಾಂತರ ಚಂದನ್ ಲಾಲ್ ಅನ್ನೋರಿಗೆ ಹತ್ತು ಸಾವಿರ ರೂಪಾಯಿ ತಲುಪಿಸ್ತಾ ಇದ್ದೀನಿ ಅಂತ ಬರೆದಿತ್ತು.
ಸೊ ಜಗದೀಶನ್ ಕೊಲೆ ಆಗಿದ್ದ ದಿನ ಸಂಜೆ ಗುರುಪ್ರಸಾದ್ ಜಗದೀಶನ್ ಮನೆ ಹೋಗಿದ್ದಾರೆ. ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಜಗಳ ಹೊಡೆದಾಟ ಆಗಿ ಕೊಲೆ ಆಗಿದೆ. ಸೊ ಆ ಚೀಟಿ ಅಲ್ಲಿ ಸಿಕ್ಕಿದ್ದಿದ್ ಕ್ಲೂ ಆಧಾರದ ಮೇಲೆ ಗುರುಪ್ರಸಾದೇ ಈ ಕೊಲೆ ಮಾಡಿರ್ಬೇಕು ಅಂತ ಅವ್ರನ್ನ ಅರೆಸ್ಟ್ ಮಾಡಿದೆ sir.
Thank you inspector, you can go. ಈ ಕೇಸಿನ ನೆಕ್ಸ್ಟ್ ವಿಟ್ನೆಸ್ಸು ವಿಶ್ವನಾಥ್ ರಾವ್. ನಿಮ್ಮ ಫೈನಾನ್ಸ್ ಕಂಪನಿಲಿ ಗುರುಪ್ರಸಾದ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ?
ನಾಲ್ಕು ವರ್ಷಗಳಿಂದ.
ಗುರುಪ್ರಸಾದ್ ಮೇಲೆ ನಿಮಗೆ ತುಂಬಾ ನಂಬಿಕೆ ಅಲ್ಲ?
ಹೌದು.
ಚಂದನ್ ಲಾಲ್ಗೆ ಹತ್ತು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿಬಿಟ್ಟು ಗುರುಪ್ರಸಾದ್ ಕೈಲಿ ಕೊಟ್ರಿ ಅಲ್ಲ?
ಹ್ಞೂ, ಕೊಟ್ಟಿದ್ದೆ.
ಜೊತೆಗೆ ಒಂದು ಚೀಟಿ ಇಟ್ಟಿದ್ದು ನೀವೇ ಅಲ್ಲ?
ಚೀಟಿನೇನೋ ಬರ್ದಿದ್ದೆ, ಆದ್ರೆ ಬಂಡ್ಲಲ್ಲಿ ಇಡೋದಕ್ಕೆ ಮರ್ತು ಬಿಟ್ನೋ ಅಂತ. ಇಲ್ಲ, ನಿಮ್ ಕೈಲಿ ಕೊಟ್ನಾ? ಇಲ್ಲ ಇಲ್ಲ. ಹಾ ನೋಡಿ, ಕೆಲವು ಸಲ ಚೀಟಿನೇನೋ ಬರೆದು ಬಿಡ್ತೀನಿ, ಆದ್ರೆ ಬಂಡ್ಲಲ್ಲಿ ಇಡೋದಕ್ಕೆ ಮರ್ತು ಬಿಡ್ತೀನಿ. ವಯಸ್ಸಾಯ್ತು ನೋಡಿ, ಹಾಳಾದ್ದು ಮರವು.
ಇದು ಗುರುಪ್ರಸಾದ್ ಗೊತ್ತಿತ್ತಾ?
ಇಲ್ಲ, ನಾನು ಹೇಳಿರ್ಲಿಲ್ಲ.
This point to be noted your honour. ನೀವು ಚಂದನ್ ಲಾಲ್ಗೆ ಬರೋದ್ ಚೀಟಿ ಇದೇನಾ?
ಹಾ ಹಾ ಹೌದು ಹೌದು.
Thank you, you can go. Next witness is Chandan Lal. Mister Chandan Lal, ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ?
ಕೆಲಸ ಏನಿಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸರ್.
ಬಿಸ್ನೆಸ್ ಅಂದ್ರೆ?
ಲೇವಾದೇವಿ.
ಓಹೋ, ನಿಮಗೆ ಎದುರುಗಡೆ ಇದ್ದಾರಲ್ಲ ಗುರುಪ್ರಸಾದ್, ಅವ್ರ ಪರಿಚಯ ಇದೆಯಾ?
ಗೊತ್ತು ಸರ್.
ಅವರು ನಿಮ್ಮ ಕಸ್ಟಮರಾ?
ಬೇಕು ಕಸ್ಟಮರ್ ಏನಲ್ಲ, ಆದರೆ ಎಲ್ಲಾದರೂ ಹಣ ಬೇಕಾದರೆ ತಂದು ಕೊಡ್ತಾಯಿದ್ರು.
ಓಹೋ, ಗುರುಪ್ರಸಾದ್ ನಿಮಗೆ ಸಾಲ ಕೊಡ್ತಾ ಇದ್ರಾ?
ಸಾಲ ಇವ್ರು ಕೊಡ್ತಾ ಇರಲಿಲ್ಲ, ಕಲಾನಿಧಿ ಫೈನಾನ್ಸ್ ಕಾರ್ಪೊರೇಷನಿಂದ ತಂದು ಕೊಡ್ತಾಯಿದ್ರು.
ಹದಿನೈದನೇ ತಾರೀಕು ಗುರುಪ್ರಸಾದ್ ನಿಮ್ಗೆ ಹಣ ಕೊಟ್ರಂತಲ್ಲ,
ಹೌದು,
ಎಷ್ಟಿತ್ತು?
ಹತ್ತು ಸಾವಿರ ಇತ್ತು.
ನೋಟಿನ ಕಂತೆ ಮಧ್ಯೆ ಒಂದು ಚೀಟಿ ಇತ್ತೆ?
ಇರಲಿಲ್ಲ.
ಅಂದ್ರೆ ನೋಟಿನ ಕಂತೆ ಜೊತೆಯಲ್ಲಿ ಒಂದು ಚೀಟಿ ಇದ್ದಿರಬಹುದು. ಅದನ್ನ ನೀವು ನೋಡ್ದೇನೆ ಆ ಕಂತೆನ ಬೇರೆಯವರು ಕೊಟ್ಟಿರ್ಲೂಬಹುದು ಅಲ್ವೇ?
ಹಾಗಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನೋಟಿನ ಕಂತೆ ಬಿಚ್ಚಿ ಅದರಲ್ಲಿರೋ ಹಣ ಎಣಿಸ್ದೆ ನಾವ್ಯಾರಿಗೂ ಹಣ ಕೊಡೋದೇ ಇಲ್ಲ. ಅದು ನಮ್ಮ ಸಿಸ್ಟಮ್.
ನಿಮ್ಮ ಸಿಸ್ಟಮು ತುಂಬಾ ಚೆನ್ನಾಗಿದೆ, ನೀವಿನ್ನು ಹೋಗ್ಬೋದು.
ಮಿಸ್ಟರ್ ಗುರುಪ್ರಸಾದ್, ನೀವು ನಿಮ್ಮ ಹೆಂಡತಿನ ತುಂಬಾ ಪ್ರೀತಿಸ್ತಾ ಇದ್ರಾ?
I object your honour.
ನೀವು ನಾನು ಅಬ್ಜೆಕ್ಟ್ ಮಾಡೋದ್ರಿಂದ ಅವರು ಒಬ್ಬರನ್ನೊಬ್ಬರನ್ನ ಪ್ರೀತಿ ಮಾಡೋದು ನಿಲ್ಸೋಲ್ವಲ್ಲ?
<laughs> ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿದೆ, ಆದ್ರೆ ಅದಕ್ಕೆ ಇದು ಸ್ಥಳ ಅಲ್ಲ.
<laughs> Thank you. ನೀವು ನಿಮ್ಮ ಹೆಂಡತಿನ ಪ್ರೀತಿಸ್ತಾ ಇದ್ರಾ? ಹೌದು ಅಲ್ಲ, ಅಷ್ಟಲ್ಲೇ ಉತ್ತರ ಕೊಡಬೇಕು.
ಹೌದು.
ಜಗದೀಶ ನಿಮ್ಮ ಹೆಂಡತಿನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ನಾ?
ಇಲ್ಲ.
ಇಲ್ಲ ಅಂತ ಹೇಗೆ ಹೇಳ್ತೀರಾ? ಇಲ್ಲ ಅಂತ ಹೇಗೆ ಹೇಳ್ತೀರಾ?
ಇದಕ್ಕೂ ಹೌದು ಅಥವಾ ಇಲ್ಲ ಅಂತ ಉತ್ತರ ಕೊಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
Hmm, that's all your honour.
Your honour, post mortem report ಪ್ರಕಾರ ಜಗದೀಶನ್ ಕೊಲೆ ಆಗಿರೋದು ಚಾಕುವಿನಿಂದ. ಜಗದೀಶನ್ನ ಕೊಲೆ ಮಾಡೋದಕ್ಕೆ ಉಪಯೋಗಿಸಿರೋ ಚಾಕುವನ್ನ ಹುಡುಕೋದಕ್ಕೆ ಪ್ರಯತ್ನ ಪಡದೇ ಇರೋ ಇನ್ಸ್ಪೆಕ್ಟರ್ ಕೃಷ್ಣ ಅವರು ಕೊಲೆಯಾದ ಸ್ಥಳದಲ್ಲಿ ಆಪಾದಿತನ ಬಾಸ್ ಕೊಟ್ಟಿರೋ ಚೀಟಿ ಸಿಕ್ಕಿದೆ ಅನ್ನೋ ಒಂದೇ ಒಂದು ಕಾರಣದಿಂದ ಆಪಾದಿತನ ಅರೆಸ್ಟ್ ಮಾಡಿರೋದು ಹಾಸ್ಯಾಸ್ಪದ. ತಳಪಾಯನೇ ಇಲ್ಲದೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಹೊರಟಿರೋ ನಮ್ಮ ಸಹೋದ್ಯೋಗಿ ಮಿತ್ರ ಸರ್ಕಾರಿ ವಕೀಲರ ಸಾಹಸ ನಿಜವಾಗಲೂ ಶ್ಲಾಘನೀಯವಾದ್ದು. ನನ್ನ ಮೊದಲನೇ ವಿಟ್ನೆಸ್ ಅನಿತಾ.
ಅನಿತಾ, ಅನಿತಾ, ಅನಿತಾ.
ಸತ್ಯವನ್ನೇ ನುಡಿಯುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ನುಡಿಯುವುದಿಲ್ಲ.
ನಿಮ್ದು ಯಾವೂರು?
ಮೈಸೂರು.
ಜಗದೀಶ್ ನಿಮಗೆ ಗೊತ್ತಾ?
ಗೊತ್ತು.
ಹೇಗೆ?
ಅವನ್ ನನ್ನ ಕಾಲೇಜ್ ಮೇಟ್ ಆಗಿದ್ದ.
ಬರೀ ಕಾಲೇಜ್ ಮೇಟ ಅಥವಾ?
ನನ್ನನ್ನು ಲವ್ ಮಾಡ್ತಿದ್ರು. ನಾನು ಅವ್ರನ್ನ ತುಂಬಾ ಹಚ್ಕೊಂಡಿದ್ದೆ.
ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ನನ್ನ ಫೈನಲ್ ಇಯರ್ನಲ್ಲಿ ಇರ್ಬೇಕಾದ್ರೆ ಜಗದೀಶ್ ನನ್ನ ಮದ್ವೆ ಆಗ್ಬೇಕಂತ ತೀರ್ಮಾನಿಸಿದ್ರು. ನನ್ನ ಫ್ರೆಂಡ್ಸ್ಗೆ ಯಾರಿಗೂ ಅವನ ಮೇಲೆ ಒಳ್ಳೆ ಅಭಿಪ್ರಾಯನೇ ಇರಲಿಲ್ಲ. ಆದ್ರೂ ನನ್ಗವನ ಮೇಲೆ ಒಂಥರ ಹುಚ್ಚು ಪ್ರೇಮ. ಈ ವಿಷಯ ನಮ್ಮ ತಂದೆ ತಾಯಿಗೆ ಗೊತ್ತಾದ್ಮೇಲೆ ನಮ್ಮ ಮನೇಲಿ ಒಂದು ದೊಡ್ಡ ರಾಮಾಯಣ ನಡೆದೋಯ್ತು. ನಮ್ಮ ಮದ್ವೆಗೆ ಯಾರೂ ಒಪ್ಲೇ ಇಲ್ಲ. ಅದಕ್ಕೆ ನಾವಿಬ್ರು ಎಲ್ಲಾದ್ರೂ ದೂರ ಓಡೋಗೋಣ ಅಂತ ತೀರ್ಮಾನಿಸ್ಕೊಂಡ್ವಿ. ಓಡೇನೋ ಹೋಗ್ಬೋದು, ಆದ್ರೆ ಜೀವನೋಪಾಯಕ್ಕೆ ಏನ್ ಮಾಡ್ದು ಅಂತ ಅವನೇ ಪ್ರಶ್ನೆ ಕೇಳ್ದ. ಅದಕ್ ನಾನು ಪ್ರಾರಂಭದಲ್ಲಿ ಏನ್ ತೊಂದರೆ ಇಲ್ಲ, ನಾನ್ ಹಣ ಒಡವೆಗಳನ್ನ ತಂದ್ಕೊಡ್ತೀನಿ ಅಂತ ಹೇಳ್ದೆ. ನೀನ್ ಹಣ ಒಡವೆಗಳನ್ನ ತಗೊಂಡ್ ಬಾ, ಹಣ ತೆಗೆದ್ಕೊಂಡು ಹೋದ್ರೆ ಕಳ್ರ ಭಯ, ನಾನೆಲ್ಲ ಹಣ ಡಿ ಡಿ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ದ. ಅದನ್ನೇ ನಂಬಿ ನಾನು ಎಲ್ಲ ಹಣ ಒಡವೆನ್ ಕೊಟ್ಬಿಟ್ಟೆ. ಮರುದಿನ ಓಡೋಗೋದು ಅಂತ ಎಲ್ಲ ತೀರ್ಮಾನ ಆಗಿತ್ತು. ಆದ್ರೆ ಜಗದೀಶ್ ಬರ್ಲೇ ಇಲ್ಲ. ಅದನ್ ಕೇಳಕ್ ನಾನು ಹೋದ್ರೆ ನೀನ್ ಯಾರೋ ನನಗೆ ಗೊತ್ತೇ ಇಲ್ಲ, ನೀನ್ ಹಣ ಒಡವೆ ನಂಗೆ ಕೊಟ್ಟೇ ಇಲ್ಲ ಅಂತಂದ.
ಆಮೇಲೆ
ವಿಷಯ ಮನೇಲಿ ತಿಳಿತು, ಪೊಲೀಸ್ ಕಂಪ್ಲೇಂಟ್ ಕೊಟ್ರು. ಆದ್ರೆ ಹಣ ಒಡವೆಗಳು ಮಾತ್ರ ವಾಪಸ್ ಬರ್ಲಿಲ್ಲ.
ನಿನ್ನ ಹಾಗೆ ಬೇರೆ ಯಾರಿಗಾದ್ರೂ?
ನನಗ್ ಮೋಸ ಮಾಡ್ದಾಗೆ ಶಾಲಿನಿ, ಮಾಲಿನಿ, ಚೈತ್ರ ಅನ್ನೋ ನಾಲ್ಕು ಹುಡುಗಿರ್ ಮೋಸ ಮಾಡ್ದ. ಅದ್ರಲ್ಲಿ ಚೈತ್ರ ಅನ್ನೋ ಹುಡುಗಿ ಬಾಳ್ಗೆ ಬೆಂಕಿನೇ ಹಚ್ದ ಅನ್ಬೋದು.
ಚೈತ್ರ ಬರೀ ಪ್ರೇಮಸ್ ಮೋಸ ಹೋಗ್ಲಿಲ್ಲ, ಅವರಿಬ್ರ ನಡುವೆ ದೇಹ ಸಂಬಂಧನೂ ಇತ್ತು. ಜಗದೀಶ್ ಅವಳಿಗೆ ಮೋಸ ಮಾಡಿದಾಗ ಅವಳಿಗೆ ನಾಲ್ಕು ತಿಂಗಳಾಗಿತ್ತು. ಅನಂತರ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು.
ಕೇಸೇನೂ ಆಗ್ಲಿಲ್ವಾ?
ಸೂಯಿಸೈಡ್ ಅಂತ ಕೇಸ್ ಮುಚ್ಚೋಯ್ತು.
Thank you Anita, ನೀವಿನ್ ಹೋಗ್ಬೋದು. Your honour, ಚೈತ್ರಾಳ ಸಾವಿನ ಬಗ್ಗೆ ಸಂಪೂರ್ಣ ರೆಕಾರ್ಡ್ಸ್ ಇಲ್ಲಿದೆ. ಇದನ್ನ ಕೋರ್ಟು ತನ್ನ ಸ್ವಾಧೀನಕ್ಕೆ ತಗೋಬೇಕು. ನನ್ನ ಮುಂದಿನ ವಿಟ್ನೆಸ್ ಮಾದ. ಕೊಲೆಯಾದ ಜಗದೀಶ ನಿನಗೆ ಗೊತ್ತಾ?
ಗೊತ್ತು ಸರ್.
ಹಾಗೆ
ನಾನು ಕೆಲಸ ಮಾಡ್ತಾ ಇರೋ ಮನೆ ಎದುರು ಮನೆಗೆ ಆತ ಬಾಡಿಗೆ ಬಂದಿದ್ದ ಸರ್.
ನೀನು ಮೊದಲು ಯಾರ ಮನೇಲಿ ಕೆಲಸ ಮಾಡ್ತಾ ಇದ್ದೆ?
ಲಾಯರ್ ವೆಂಕೋಬ್ರ ಮನೆ.
ಈಗ ನೀನು ಅಲ್ಲಿ ಕೆಲಸ ಮಾಡ್ತಾ ಇಲ್ವಾ?
ಇಲ್ಲ ಸರ್.
ಯಾಕೆ?
ಅಮ್ಮವ್ರ ನೆಕ್ಲೆಸ್ ಕದ್ದೆ ಅಂತ ಸುಳ್ಳು ಅಪರಾಧ ಹೊರಿಸಿ ಜಗದೀಶ ನನ್ನ ಅಲ್ಲಿಂದ ಓಡಿಸಿದ್ದ sir.
Point to be noted your honour. ಸರಿ, ಅವನ ನಡತೆ ಬಗ್ಗೆ ನಿನಗೇನಾದ್ರೂ ಗೊತ್ತಿದ್ಯಾ?
ಅವನ ನಡತೆ ಸರಿ ಇರಲಿಲ್ಲ ಸರ್.
ಇಲ್ಲ ಅಂತ ಹೇಗೆ ಹೇಳ್ತೀಯಾ?
ಜಗದೀಶನಿಗೆ ಮದುವೆ ಆಗಿ ಮನೇಲಿ ಹೆಂಡತಿ ಇದ್ರು ಬೇರೆ ಹುಡುಗಿರ ಜೊತೆ ಸುತ್ತಾ ಇದ್ದ ಸರ್.
ಯಾವ ಹುಡುಗಿ ಜೊತೆ ಸುತ್ತಾ ಇದ್ದ ಗೊತ್ತಾ?
ಲಕ್ಷ್ಮೀನ ಹುಡುಗಿ ನನಗೆ ಗೊತ್ತು ಸರ್.
Thank you, ನೀನಿನ್ನು ಹೋಗ್ಬೋದು. Your honour, ನನ್ನ ನೆಕ್ಸ್ಟ್ ವಿಟ್ನೆಸ್ ಲಕ್ಷ್ಮಿ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ.
ಲಕ್ಷ್ಮಿ ಅವರೇ, ನಿಮಗೆ ಜಗದೀಶ್ ಗೊತ್ತಾ?
ಹಾ ಗೊತ್ತು.
ಹೇಗೆ?
ಅವರು ನಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಕಂಪ್ನಿನಲ್ಲೇ ಕೆಲಸ ಮಾಡ್ತಿದ್ರು.
ಅಂದ್ರೆ ನಿಮ್ಮ ಕೊಲೀಗನ್ನಿ.
ಹೌದು,
ಅವನು ನಿಮ್ಮನ್ನು ಪ್ರೀತಿಸ್ತಾ ಇದ್ನ?
ಹಾಗಂತ ಹೇಳ್ತಾ ಇದ್ರು.
ಆತ ನಡತೆ ಬಗ್ಗೆ ನಿಮಗೆ ನಿಜ ಸಂಗತಿ ತಿಳಿದಿದ್ದು ಯಾವಾಗ?
ಇನ್ಸ್ಪೆಕ್ಟರ್ ಹೇಳ್ದಾಗ್ಲೇ ನನಗೆ ಗೊತ್ತಾಗಿದ್ದು.
ಅಂದ್ರೆ ನೀವು ಮೋಸ ಹೋದ್ರಿ.
ಹೌದು.
Point to be noted your honour. ನೀವಿನ್ ಹೊರಡ್ಬೋದು.
Thank you.
ನನ್ನ ಮುಂದಿನ ಸಾಕ್ಷಿ ಕೊಲೆಯಾದ ಜಗದೀಶನ ಹೆಂಡತಿ ಮಂಜುಳಾ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ಮಂಜುಳಾ ಅವರೇ, ನಿಮ್ದು ಜಗದೀಶ್ ಅವ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
Arrange marriage.
ತವ್ರ ಮನೆಯಿಂದ ಹಣ ತರೋದಕ್ಕೆ ನಿಮ್ಮನ್ನ ಬಲವಂತ ಮಾಡ್ತಿದ್ರ?
ಹೌದು.
ಆತನ ನಡತೆ ಬಗ್ಗೆ?
ದಯವಿಟ್ಟು ಆ ಬಗ್ಗೆ ಏನೂ ಕೇಳಬೇಡಿ.
This point to be noted your honour. ನೀವಿನ್ ಹೊರಡ್ಬೋದು.
Thank you.
Your honour, ಇಲ್ಲಿವರೆಗೆ ನಡೆದಿರ್ತಕ್ಕಂಥ ವಿಚಾರಣೆಯಲ್ಲಿ ಒಂದು ಅಂಶ ಸ್ಪಷ್ಟವಾಗುತ್ತೆ. ಕಾಲೇಜು ದಿನಗಳಿಂದ ಜಗದೀಶನ ನಡತೆ ಸರಿ ಇರಲಿಲ್ಲ, ಇದು ಅನಿತಾ ಅವರ ಹೇಳಿಕೆ. ಮದುವೆ ಆದಮೇಲೂ ಅವನ ನಡತೆ ಸರಿ ಇರಲಿಲ್ಲ, ಇದು ಲಕ್ಷ್ಮಿ ಅವರ ಹೇಳಿಕೆ. ಗಂಡ ಹೆಂಡತಿ ಮಧ್ಯೆ ಆತ್ಮೀಯ ಸಂಬಂಧ ಇರಲಿಲ್ಲ, ಇದು ಜಗದೀಶನ ಹೆಂಡತಿ ಮಂಜುಳ ಹೇಳಿಕೆ. ಜಗದೀಶ ಕಳ್ತನ ಮಾಡ್ತಿದ್ದ ಅನ್ನೋದಕ್ಕೆ ಮಾದ ನೀಡಿದ ಹೇಳಿಕೆನೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಕೊಲೆಯಾದ ಜಗದೀಶ ಒಬ್ಬ ಮೋಸಗಾರ, ನಡತೆಗೆಟ್ಟವನು, ಹತ್ತಾರು ವರ್ಷಗಳಿಂದ ಹತ್ತಾರು ಹೆಣ್ಮಕ್ಕಳಿಗೆ ಮೋಸ ಮಾಡಿರ್ತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿ ಮೇಲೆ ನೂರಾರು ಜನಗಳಿಗೆ ದ್ವೇಷ, ಅಸೂಯೆ, ಸೇಡು ಅನ್ನತಕ್ಕಂಥದ್ದು ಇದ್ದೇ ಇರುತ್ತೆ.
ಚೈತ್ರ ಅನ್ನತಕ್ಕಂಥ ಹುಡುಗಿ ಜಗದೀಶನ ಮೋಸಕ್ಕೆ ಬಲಿಯಾಗಿ ತನ್ನ ಪ್ರಾಣನ ಕೊಟ್ಲು ಅಂದ ಮೇಲೆ ಜಗದೀಶನ ವಿಕೃತ ಮನೋಭಾವ ಏನು ಅನ್ನತಕ್ಕಂಥದ್ದು ನ್ಯಾಯಾಲಯಕ್ಕೆ ಅರ್ಥವಾಗುತ್ತೆ. ಎಷ್ಟೋ ಹೆಣ್ಣು ಮಕ್ಕಳಿಗೆ ಪ್ರೀತಿ ಮಾಡ್ತೀನಿ ಅಂತ ನಾಟಕವನ್ನಾಡಿ ಅವರಿಗೆ ಮೋಸ ಮಾಡಿರ್ತಕ್ಕಂಥ ವ್ಯಕ್ತಿ, ಇಂಥ ದೊಡ್ಡ ದೊಡ್ಡ ಅಪವಾದಗಳನ್ನು ಹೊಂದಿರತಕ್ಕಂಥ ಈ ಜಗದೀಶನ್ನ ಕೇವಲ ಐದಾರು ತಿಂಗಳ ಹಿಂದೆ ಪರಿಚಯ ಮಾಡಿಕೊಂಡ ಈ ಗುರುಪ್ರಸಾದ್ ತನ್ನ ಹೆಂಡತಿ ಅವಳು ಕಾಲೇಜಿನಲ್ಲಿ ಓದ್ತಾ ಇದ್ದಾಗ ಅವನ ಸ್ನೇಹ ಬೆಳೆಸ್ತಾ ಇದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಕೊಲೆ ಮಾಡೋದಕ್ಕೆ ಹೊರಟಿದ್ದ ಅಂತ ಶಂಕಿಸೋದು ಹಾಸ್ಯಾಸ್ಪದ. ಹಾಗೆ ಶಂಕಿಸೋದಾದ್ರೆ ಆತ್ಮಹತ್ಯೆ ಮಾಡಿಕೊಂಡ ಚೈತ್ರಾಳ ರಕ್ತ ಸಂಬಂಧಿಗಳು ಸೇಡನ್ನ ತೀರ್ಸ್ಕೊಳ್ಳೋಕ್ಕೋಸ್ಕರವಾಗಿ ಜಗದೀಶನ್ನ ಕೊಲೆ ಮಾಡಿ ಆ ಆಪಾದನೆಯನ್ನ ಗುರುಪ್ರಸಾದ್ ಮೇಲೆ ಯಾಕೆ ಹಾಕಿರಬಾರ್ದು? ಹಾಗೇನೆ ಅನಿತಾ, ಸುಶೀಲಾ, ಮಾಧವಿ ಹೀಗೆ ಮೋಸ ಹೋಗಿರ್ತಕ್ಕಂಥ ಹುಡುಗಿರ ದೊಡ್ಡ ಪಟ್ಟಿಯನ್ನೇ ನಾನು ನ್ಯಾಯಾಲಯದಲ್ಲಿ ಮಂಡಿಸಿದ್ದೀನಿ. ಗಂಡನ ಚಿತ್ರಹಿಂಸೆ ತಾಳಲಾರದೆ ಹೆಂಡತಿನೇ ಗಂಡನ ಕೊಲೆ ಮಾಡಿರಬಹುದು. ಕಲಾನಿಧಿ ಫೈನಾನ್ಸ್ನಲ್ಲಿ ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ನಡೆಯುತ್ತೆ. ಕೊಲೆಯಾದ ಸ್ಥಳದಲ್ಲಿ ಸಿಕ್ಕಿರೋ ಹಣ ಯಾರು ಕೊಟ್ಟಿದ್ದು ಅಂತ ದಾಖಲೆ ಆಗಿಲ್ಲ. ವಿಶ್ವನಾಥರಾವ್ ಕೊಟ್ಟ ಚೀಟಿ ಚಂದನ್ ಲಾಲ್ಗೆ ತಲುಪಿಲ್ಲ, ಆದರೆ ಹಣ ಮಾತ್ರ ತಲುಪಿದೆ. ಅಂದ್ರೆ ಗುರುಪ್ರಸಾದ್ ಹಣ ಕೊಡುವಾಗ ಹಣದ ಬಂಡಲ್ನಲ್ಲಿ ಚೀಟಿ ಇರಲಿಲ್ಲ. ವಿಶ್ವನಾಥರಾವ್ ಹೇಳೋ ಹಾಗೆ ಅವರು ಚೀಟಿನ ಹಣದ ಬಂಡಲ್ನಲ್ಲಿ ಇಟ್ಟಿರಲಿಲ್ಲ, ಹಾಗೂ ಅವರು ಆ ಚೀಟಿನ ಕಳ್ಕೊಂಡಿದ್ರು. Your honour, ಈ ಸಾಕ್ಷಿ ಆಧಾರಗಳಿಂದ ಗುರುಪ್ರಸಾದ್ ಅಮಾಯಕ, ತುಂಬಾ ಮುಂದಾಲೋಚನೆಯಿಂದ ಮಾಡಿರ್ತಕ್ಕಂಥ ಕ್ರೂರ ಕೃತ್ಯಕ್ಕೆ ಈತ ಬಲಿಪಶು ಅಂತ ಸುಸ್ಪಷ್ಟವಾಗುತ್ತೆ. ಇನ್ಸ್ಪೆಕ್ಟರ್ ಕೃಷ್ಣ ಅವರು ಈ ಕೇಸನ್ನ ಕೂಲಂಕುಷವಾಗಿ ತನಿಖೆ ಮಾಡದೆ ನಿರಪರಾಧಿಯನ್ನ ಅಪರಾಧಿ ಅಂತ ಬಂಧಿಸಿರೋದು ವಿಷಾದನೀಯ. ಆದ್ದರಿಂದ your honour, ನನ್ನ ಕಕ್ಷಿದಾರ ಗುರುಪ್ರಸಾದನನ್ನ ನಿರಪರಾಧಿ ಅಂತ ಘೋಷಿಸಿ ಗೌರವಯುತವಾಗಿ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. That's all your honour.
Your honour, ಸತ್ಯನ ಹೊರಗಡೆ ತೆಗೆಯೋದು ಅಂದ್ರೆ ಸಮುದ್ರದ ಆಳದಲ್ಲಿರೋ ಮುತ್ತನ್ನ ಹೊರಗಡೆ ತೆಗೆದಂತೆ ಅಂತ. Your honour, ಆಪಾದಿತನನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಅನುಮತಿ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ತೀನಿ.
Permission granted.
Thank you your honour. November ಹದಿನಾಲ್ಕನೇ ತಾರೀಕು ಸಂಜೆ ನೀವೆಲ್ಲಿದ್ರಿ?
ಆಫೀಸ್ನಲ್ಲಿ
ಎಷ್ಟೊತ್ತಿನ ತನಕ ಇದ್ರಿ?
ರಾತ್ರಿ ಸುಮಾರು ಎಂಟು ಗಂಟೆವರೆಗೂ ಇದ್ದೆ.
ಸುಳ್ಳು, ನೀವು ಆರು ಮೂವತ್ತಕ್ಕೆ ಮನೆಗೆ ಬಂದ್ರಿ.
ಇಲ್ಲ,
ರಾತ್ರಿ ಎಂಟು ಗಂಟೆ ತನಕ ನೀವು ಆಫೀಸಲ್ಲಿದ್ರಿ ಅಂತ ಹೇಳ್ತೀರಾ. ಆದರೆ ಅದೇ ದಿನ ಸಂಜೆ ಆರು ಗಂಟೆಗೆ ನೀವು ಬಸ್ ಸ್ಟ್ಯಾಂಡಲ್ಲಿದ್ರಿ. ಇದು ಹೇಗೆ ಸಾಧ್ಯ?
ಅವತ್ತು ನಮ್ಮ ಆಫೀಸ್ ಕೊಲೀಗ್ ಭಾರತಿಯವರು ಊರ್ಗೆ ಹೋಗ್ಬೇಕಾಗಿತ್ತು. ಅವ್ರನ್ನ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡೋಣ ಅಂತ ಹೋಗಿದ್ದೆ. ಆಮೇಲೆ ಮತ್ತೆ ನಾನು ಆಫೀಸಿಗೆ ಬಂದೆ.
This point to be noted your honour.
ಅಂದ್ರೆ ಭಾರತೀಯವರನ್ನ ಡ್ರಾಪ್ ಮಾಡೋದಕ್ಕೋಸ್ಕರ ನೀವು ಬಸ್ ಸ್ಟ್ಯಾಂಡ್ವರೆಗೂ ಹೋದ್ರಿ. ಹಾಗಾದ್ರೆ ಭಾರತೀಯವರಿಗೂ ನಿಮಗೂ ಫ್ರೆಂಡ್ಶಿಪ್ ಇತ್ತು ಅನ್ನಿ.
ಹೌದು, we are good friends.
ಭಾರತೀಯವರಿಗೆ ಅಣ್ಣ ತಮ್ಮ ಯಾರೂ ಇಲ್ವಾ?
ಒಬ್ಬ ಅಣ್ಣ, ಇಬ್ರು ತಮ್ಮಂದ್ರಿದ್ದಾರೆ.
ಅವರು ಎಲ್ಲಿದ್ದಾರೆ?
ಬೆಂಗಳೂರಿನಲ್ಲೇ ಇದ್ದಾರೆ.
ಭಾರತೀಯವ್ರನ್ನ ಬಸ್ ಸ್ಟ್ಯಾಂಡ್ ಕರ್ಕೊಂಡು ಹೋಗೋಕೆ ಅವ್ರ ಅಣ್ಣ ತಮ್ಮ ಇದ್ದಾರೆ. ಆದರೂ ನಿಮ್ಮನ್ನ ಯಾಕೆ ಕರ್ಕೊಂಡು ಹೋದ್ರು?
ಅದು ಅದು ಅದು
ಅದು ನೀವಿಬ್ರು ಫ್ರೆಂಡ್ಸ್ ಮಾತ್ರ ಅಲ್ಲ, ಬೇರೆ ರೀತಿಯ ಸಂಬಂಧಗಳು ನಿಮ್ಮಿಬ್ಬರಲ್ಲಿ ಇತ್ತು.
I object your honour.
Objection overruled.
ಜಗದೀಶ್ನಿಂದ ನಿಮ್ಮ ಮನೆ ವಾತಾವರಣ ಕೆಟ್ಟ ಮೇಲೆ ಭಾರತಿ ನಿಮಗೆ ಹತ್ರ ಆದ್ಲು.
ಅದು ನಿಮ್ಮ ಕಲ್ಪನೆ.
ಕಲ್ಪನೆ ಅಲ್ಲ your honour, ಇದು ಕಟು ಸತ್ಯ. ಜಗದೀಶನ್ನ ಕೊಲೆ ಮಾಡಿ ಆ ಕೊಲೆನ ನಿರ್ಮಲಾ ಮೇಲೆ ಹಾಕಿ ನಿರ್ಮಲಾ ಕಂಬಿ ಎಣಿಸೋ ಹಾಗೆ ಮಾಡೋದೇ ಇವರ ಉದ್ದೇಶ.
I object your honour. ವಕೀಲರು ತಮ್ಮ ಇರುವಿಕೆಯನ್ನೇ ಮರೆತು ಕೇಸನ್ನ ತಿರುಮುರು ಮಾಡಿ ಹಾದಿ ತಪ್ಪಿಸ್ತಾ ಇರೋ ಲಕ್ಷಣಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
Objection sustained.
Your honour, ನಿರ್ಮಲೆ ಕೊಲೆ ಆಪಾದನೆಯಲ್ಲಿ ಜೈಲ್ ಸೇರಿದ ಮೇಲೆ ತಾನು ಮತ್ತು ಭಾರತಿ ಹೊಸ ಜೀವನದ ಸಂಗಾತಿಗಳಾಗಬೇಕು ಅಂತ ಮಹತ್ತರವಾದಂತಹ ದುರಾಲೋಚನೆಯಿಂದ ಮಿಸ್ಟರ್ ಗುರುಪ್ರಸಾದ್ ಬಹಳ ಎಚ್ಚರಿಕೆಯಿಂದ ಮಾಡಿರೋ ಪ್ರೀ ಪ್ಲಾನ್ಡ್ ಮರ್ಡರ್ ಇದು.
I object your honour. ಜಗದೀಶನ ಕೊಲೆ ಆಗಿರೋದು ಚಾಕುವಿನಿಂದ. ಆ ಚಾಕು ಸಿಗೋವರೆಗೂ ಈ ಕೇಸ್ಗೆ ತಿರುವು ಸಿಗೋದಿಲ್ಲ.
ಚಾಕುವಿನ ಹುಡುಕಾಟ ಇಲ್ಲಿ ಮುಖ್ಯವಾಗೋದಿಲ್ಲ.
ಕೊಲೆಗೆ ಉಪಯೋಗಿಸಿರೋ ಚಾಕುನೇ ಸತ್ಯ ಏನು ಅಂತ ತಿಳಿಸುತ್ತೆ.
ಡಿಫೆನ್ಸ್ ಲಾಯರು ವೆಂಕೋಬ್ರಾಯರು ಆ ಚಾಕು ಬಗ್ಗೆ ಇಷ್ಟು ನಿಖರವಾಗಿ ಮಾತಾಡೋದು ನೋಡಿದ್ರೆ ಆ ಚಾಕು ಎಲ್ಲಿದೆ ಅನ್ನೋದು ಲಾಯರ್ ವೆಂಕೋಬ್ರಾಯರಿಗೆ ಚೆನ್ನಾಗಿ ಗೊತ್ತಿರಬೇಕು.
You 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 ಈ ಆ ಓ ಈ
ಡ್ಯಾಡಿ, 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 ಹಾ ಡ್ಯಾಡಿ.
Your Honor, you, Your Honor.